ಇಲ್ಲಿ ನಮ್ಮ ಮಕ್ಕಳು ಯಥಾವತ್ತಾಗಿ ಅನುಸರಿಸ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿದಿನ ಅವರು ಖಾದಿಯನ್ನು ಧರಿಸುತ್ತಾರೆ. ಅದು ಯೂನಿಫಾರ್ಮ್ ಇರ್ಬೋದು, ಅವರ ಒಳ ಉಡುಪುಗಳು ಇರ್ಬೋದು, ಪ್ರತಿದಿನ ಧರಿಸ್ತಕ್ಕಂಥ ಬಟ್ಟೆ ಇರ್ಬೋದು, ಇವೆಲ್ಲವೂ ಆ ಗಾಂಧಿ ಮಾದರಿಯಲ್ಲಿ ಅವರಿಗೆ ನಡೀತಾ ಇದೆ. ಆ ನೂಲು, ನೇಯ್ಗೆ ಇಂಥ ಒಂದು ಉತ್ಪನ್ನಗಳಲ್ಲಿಯೂ ಕೂಡ ಅವರು ತಮ್ಮ ಸ್ವಂತ ಒಂದು ಉದ್ಯೋಗವನ್ನು ಹೊಂದಿದ್ದಾರೆ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಇನ್ನು ವೃತ್ತಿ ತರಬೇತಿ, ಹೈನುಗಾರಿಕೆ, ತೋಟಗಾರಿಕೆ, ರೇಷ್ಮೆ, ನೂಲು, ನೇಯ್ಗೆ, ಹೀಗೆ ಹಲವಾರು ರಂಗಗಳಲ್ಲಿ ಅವರು ಇಲ್ಲಿ ತರಬೇತಿಗೊಂಡು ಮುಂದೆ ತಮ್ಮ ಭಾವಿ ಜೀವನವನ್ನು ತಾವು ಕಟ್ಟಿಕೊಳ್ಳಿಕ್ಕೆ ಇದು ಒಂದು ಒಳ್ಳೆ ಅತ್ಯುತ್ತಮವಾದ ಅವಕಾಶವನ್ನು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯಲ್ಲಿ ಒದಗಿಸಿಕೊಟ್ಟಿದೆ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಇದು 1984 ಅಕ್ಟೋಬರ್ 2ರಂದು ಸ್ಥಾಪನೆಯಾಗಿ ಈ ಅಕ್ಟೋಬರ್ 2ಕ್ಕೆ 39 ವರ್ಷಗಳು ಪೂರ್ತಿಗೊಂಡು 40ನೇ ವರ್ಷಕ್ಕೆ ನಮ್ಮ ಶಾಲೆ ಕಾಲಿಡ್ತಾ ಇದೆ. ಇಲ್ಲಿ ವಿದ್ಯಾರ್ಥಿಗಳ ದಿನಚರಿ ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಏಳುತ್ತಾರೆ. ತಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ 6 ಗಂಟೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಂತರ ಯೋಗಾಸನ ಮಾಡ್ತಾ ಇದ್ದಾರೆ. ನಂತರ 1 ಗಂಟೆ ಬೆಳಿಗ್ಗೆ ಗ್ರೌಂಡಿನಲ್ಲಿ ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗ್ತಾರೆ. ಆಯ್ಕೆಯಾದ ವಿದ್ಯಾರ್ಥಿಗಳು ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗ್ತಾರೆ, ಉಳಿದವರು ಅಭ್ಯಾಸದಲ್ಲಿ ತೊಡಗ್ತಾರೆ. ನಂತರ ಬೆಳಗಿನ ಉಪಹಾರವನ್ನು 8:30 ಗಂಟೆಗೆ ಅವರು ಸೇವಿಸ್ತಾರೆ. ಮುಂದೆ 9:45ಕ್ಕೆ ಶಾಲಾ ಪ್ರಾರ್ಥನೆ ಪ್ರಾರಂಭ ಆಗ್ತತಿ. ಮುಂದೆ 10 ಗಂಟೆಯಿಂದ 1:15 ಗಂಟೆವರೆಗೆ ಪಾಠಗಳು, ಪ್ರವಚನಗಳು ಪ್ರಾರಂಭವಾಗ್ತವು. 1:30ರಿಂದ 2:30 ಗಂಟೆವರೆಗೆ ಅವರಿಗೆ ಊಟದ ವಿರಾಮ ಇರುತ್ತದೆ. ಮತ್ತೆ 2:15ರಿಂದ 4:30ರವರೆಗೆ ಅವರಿಗೆ ಮಧ್ಯಾಹ್ನದ ಪಾಠಗಳು ನಡೀತವು. ನಂತರ ಸಾಯಂಕಾಲ 5 ಗಂಟೆಗೆ ಅವರಿಗೆ ಅಲ್ಪೋಪಹಾರದ ವ್ಯವಸ್ಥೆ ಇರುತ್ತದೆ. ಅದನ್ನು ಮುಗಿಸಿಕೊಂಡು ಮತ್ತೆ 1 ಗಂಟೆ ಕ್ರೀಡಾ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸ್ತಾರೆ. ಕ್ರೀಡೆಯಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದವರೆಗೂ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ಬಂದಿದ್ದುಂಟು. ಮತ್ತೆ ಸಾಯಂಕಾಲ 6 ಗಂಟೆಯಿಂದ 8:30ವರೆಗೆ ಅವರಿಗೆ ಶಿಕ್ಷಕರ ಮಾರ್ಗದರ್ಶನದಲ್ಲಿ ರಾತ್ರಿ ತರಗತಿಗಳು ನಡೀತಾ ಇರ್ತವು. ನಂತರ 8:30ಗೆ ಊಟದ ವ್ಯವಸ್ಥೆ ಇರುತ್ತೆ ಅವರಿಗೆ. ನಂತರ ಊಟವಾದ ನಂತರ ಸ್ವಯಂ ವಿದ್ಯಾರ್ಥಿಗಳು ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಮತ್ತು ರಾತ್ರಿ 10 ಗಂಟೆಗೆ ಬೆಲ್ ಹೊಡೆದ ನಂತರ ಅವರು ಹೋಗಿ ಮಲ್ಕೊಳ್ತಾರೆ. ಮತ್ತೆ ಯಥಾ ಪ್ರಕಾರ ಬೆಳಿಗ್ಗೆ 5 ಗಂಟೆಗೆ ಎದ್ದು ತಮ್ಮ ದಿನಚರಿಯನ್ನು ಅವ್ರು ನೋಡ್ಕೊಂಡು ಹೋಗ್ತಾರೆ.
ನಾನು ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆ ಹೊಸರಿತ್ತಿ ಒಳಗೆ 10ನೇ ತರಗತಿ ಒಳಗೆ ವ್ಯಾಸಂಗ ಮಾಡಕತ್ತೀನಿ. ನಾನು ಇಲ್ಲೇ ಬಂದು 6ನೇ ವರ್ಷ ನಾನು ಇಲ್ಲಿ ಕಲಿಯಕತ್ತಿರೋದು. ನಾವಿಲ್ಲೇ ಬೇರೆ ಶಾಲೆ ಒಳಗೆ ಹೋದ್ರೆ ನಮಗೆ ಬೇರೆ ರಿಸಲ್ಟ್, ನಮ್ಮ ರಿಸಲ್ಟ್ ಎಷ್ಟು ಮಾಡ್ಬೇಕು, ಓದ್ಬೇಕು, ಬರೀಬೇಕು, ಇದನ್ನಷ್ಟೇ ಕಲ್ಸ್ಕೊಡ್ತಾರೆ. ಆದ್ರೆ ಇಲ್ಲಿ ನಮ್ಮ ಗುರುಕುಲದೊಳಗೆ ಹಂಗಷ್ಟು ಬರೀ ಓದೋದು ಬರೆಯೋದಷ್ಟಲ್ಲ, ಅದ್ರ ಜೊತೆ ವೃತ್ತಿಪರ ಶಿಕ್ಷಣನೂ ಕೊಡ್ತಾರೆ. ಹೆಂಗೆ ನೂಲು ನೇಯ್ಗೆ, ಕೃಷಿ ಹೈನುಗಾರಿಕೆ, ಆಮೇಲೆ ಗಾಂಧಿ ತತ್ವಗಳನ್ನ, ಅಂದ್ರೆ ಗಾಂಧೀಜಿಯವರು ಏನೇನು ಮಾಡ್ತಿದ್ರು ಅವ್ರು ರೂಢಿಸ್ಕೊಳ್ತಕ್ಕಂಥ ಎಲ್ಲ ನಿಯಮಗಳನ್ನ ಇಲ್ಲಿ ನಾವು ನಮಗೆ ಅನ್ವಯಿಸ್ತಾರ. ನಾವು ಇದನ್ನ ಗಾಂಧೀಜಿಯವ್ರ ತತ್ವಗಳನ್ನ ಪಾಲಿಸ್ಕೊಂಡು ಇಲ್ಲಿ ನಾವು ದಿನನಿತ್ಯ ದಿನಚರಿ ಮಾಡ್ತೀವಿ. ಬೆಳಗ್ಗೆ ಬೇಗ ಏಳೋದು, ಪ್ರಾರ್ಥನಾ ಮಾಡೋದು, ಯೋಗಾಸನ ಮಾಡೋದು, ಟೈಮಿಂದ ಟೈಮ್ಗೆ ಊಟ, ಆಮೇಲೆ ಕರೆಕ್ಟ್ ದಿನಚರಿ, ರಾತ್ರಿ ದಿನಚರಿ ಬರೆದಿಡೋದು. ಆಮೇಲೆ ಈಗ ನಮ್ಮ ಬೇರೆ ಶಾಲೆ ಒಳಗೆ ಎಲ್ಲ ಪೀರಿಯಡ್ ಇರ್ತಾವಲ್ಲ, ಕನ್ನಡ, ಇಂಗ್ಲೀಷ್, ಹಿಂದಿ, ಹಂಗೆ ನಮ್ಮ ಶಾಲೆ ಒಳಗೆ ಕೃಷಿ ಪೀರಿಯಡ್ ಅಂತ ಇರ್ತಾವೆ. ನಾವು ಅಲ್ಲಿ ಹೋಗಿ ಕೃಷಿ ಮಾಡಿ ಅಂದ್ರೆ ಕೃಷಿ ಕೆಲಸ ಕಲ್ಕೊಂಬರ್ತೇವೆ. ಹಂಗೆ ದಿನನಿತ್ಯ ನಾವು ಒಂದು ದಿನಚರಿ ಎಲ್ಲ ಕರೆಕ್ಟಾಗಿ ಟೈಮ್ ಟು ಟೈಮ್ ಮಾಡಿ, ಆಮೇಲೆ ದಿನ ರಾತ್ರಿ ದಿನಚರಿ ಬರೆದು ಮಲಗ್ತೇವೆ. ಆಮೇಲೆ ಕೃಷಿ, ಹೈನುಗಾರಿಕೆ, ರೇಷ್ಮೆ, ಹಾಗೂ ನೂಲು ನೇಯ್ಗೆ, ಇಲ್ಲ ಈ ಪ್ರತಿಯೊಂದನ್ನು ವೃತ್ತಿಪರ ಶಿಕ್ಷಣವನ್ನು ಪ್ರತಿಯೊಂದನ್ನು ಕಲಿತೀವಿ. ಮುಂದೆ ಮುಂದೆ ನಮಗೆ 10th ಮುಗಿದ ಮೇಲೆ ಇದು ಭಾಳ ಸಹಾಯ ಆಕತಿ. ಯಾಕಂದ್ರೆ ಈಗ ಈ ಜನಸಂಖ್ಯೆನೂ ಜಾಸ್ತಿ ಆಗೈತಿ, ನಾವು ಮುಂದೆ ನಮಗೆ ನೌಕರಿ ಸಿಗ್ತೈತಿಲ್ಲ ಅನ್ನೋದು ಡೌಟ್ ಇರ್ತೈತಿ. ಆದ್ರೆ ಈಗ ನಾವು ಇದನ್ನೆಲ್ಲ ಕಲ್ಕೊಂಡು ಹೋಗಿರ್ತೀವಿ ಅಂದಮೇಲೆ ಅಲ್ಲಿ ಮುಂದೆ ನಮಗೆ ನೌಕರಿ ಸಿಗ್ಲಿಲ್ಲ ಅಂದರೂ ಇವುಗಳನ್ನ ವೃತ್ತಿಪರ ಶಿಕ್ಷಣ ಕಲ್ತಿರ್ತೇವಲ್ಲ, ಇದ್ರ ಮೇಲೆ ಅವಲಂಬನೆ ಮಾಡ್ಕೊಂಡು ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೋದು. ಆಮೇಲೆ ಗಾಂಧಿ ತತ್ವಗಳನ್ನ ನಾವು ಅಳವಡಿಸ್ಕೊಂಡು ನಾವು ಸತ್ಯ ಇಲ್ಲಿ 5ನೇತಿಂದನ ಕಲಿಸ್ಬಿಡ್ತಾರೆ. ನಾವು ಏನು ಹೆಂಗಿರ್ಬೇಕು, ನಮ್ಮ ಜೀವನ, ನಮ್ಮ ಸಂಸ್ಕೃತಿ ಏನು, ಇದನ್ನ ಕಲಿಸ್ಬಿಡ್ತಾರೆ. ನಾವು ಅದು ಮುಂದೆ ಜೀವನ ಪರ್ಯಂತ ನಾವು ಅಳವಡಿಸ್ಕೊಂಡ್ಬಿಡ್ತೇವೆ.